ನಮಸ್ಕಾರ ರೈತ ಬಂದವರೇ, ಎಲ್ಲರಿಗೂ ಸಹ ಭಾಳಷ್ಟು ಆಸೆ ಇರ್ತದೆ, ಒಂದು ಸುಂದರವಾದಂಥ ತೋಟ, ಉತ್ಕೃಷ್ಟವಾದಂಥ ಬೆಳೆನ ಬೆಳಿಬೇಕು, ಅದೇ ರೀತಿ ಉತ್ತಮವಾದಂಥ ಆದಾಯನ ಗಳಿಸಬೇಕು ಅನ್ನೋಂಥ ಒಂದು ಆಸೆ ಪ್ರತಿಯೊಬ್ಬ ರೈತರಿಗೂ ಸಹ ಇರುತ್ತೆ. ಸೊ ಅದೇ ರೀತಿ ಆ ರೀತಿ ಒಂದು ತೋಟನ ಮಾಡಬೇಕಾದ್ರೆ ಮಣ್ಣನ್ನು ಪುನರುತ್ಪಾದನೆ ಮಾಡಿಕೊಂಡು ಮಣ್ಣಿನ ಫಲವತ್ತತೆಯನ್ನು ಮಾಡಿಕೊಂಡು ನಾವು ಬೆಳೆದಿದ್ದೇ ಆದಲ್ಲಿ ಉತ್ತಮವಾದಂಥ ಬೆಳೆಗಳನ್ನು ನಾವು ಬೆಳಿಬೋದು. ಮಣ್ಣು ಪುನರುತ್ಪಾದನೆ ಅಂತಂದರೆ ಮಣ್ಣು ಭಾಳಷ್ಟು ಮೃದುವಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಮಣ್ಣು ಯಾವ ರೀತಿ ತುಂಬ ಲೂಸಾಗಿ ಮೃದುವಾಗಿರುವಂಥದ್ದು. ಅದೇ ರೀತಿ ಮಣ್ಣಿನ ಕಲರ್ ನೋಡಿ, ಮಣ್ಣಿನ ಕಲರ್ ಯಾವ ರೀತಿ ಇದೆ, ಭಾಳಷ್ಟು ಮೃದು ಮೃದುವಾಗಿದ್ದು ಮಣ್ಣು ಕಲರು ಸಹ ಭಾಳಷ್ಟು ಅಟ್ರಾಕ್ಟಿವ್ ಆಗಿದೆ. ಅದೇ ರೀತಿ ಮಣ್ಣನ್ನು ಸ್ಮೆಲ್ ನೋಡಿದ್ರೆ ನೋಡಿ, ನಾವೀಗ ಸರ್ ನೋಡಿ ಈ ಸ್ಮೆಲ್ ನೋಡಿದ್ರೆ ಮುಂಗಾರು ಮಳೆ ಬಿದ್ದಾಗ ಮಳೆ ಬಿದ್ದಾಗ ಮೊದಲನೇ ಟೈಮು ಯಾವ ರೀತಿ ಸ್ಮೆಲ್ ಬರುತ್ತೆ ಆ ರೀತಿ ಘಮ ಘಮ ಅಂತ ವಾಸನೆಯೂ ಸಹ ಬರ್ತಾಯಿದೆ. ಈ ಎಲ್ಲ ಗುಣಲಕ್ಷಣಗಳನ್ನು ನೋಡಿ ಮಣ್ಣು ಪುನರುತ್ಪಾದನೆ ಆಗಿದೆ ಅಂತ ನಾವು ಹೇಳ್ಬೋದು. ವೀಕ್ಷಕರೇ ನೋಡಿದ್ರಲ್ಲ, ಮಣ್ಣು ಪುನರುತ್ಪಾದನೆ ಆದಾಗ ಏನೆಲ್ಲ ಸೂಚನೆಗಳು ನಮ್ಮ ಮಣ್ಣು ಕೊಡುತ್ತೆ ಅನ್ನೋವಂಥದ್ದನ್ನು ನಾವು ಇದುವರೆಗೂ ನಾವು ನೋಡ್ಕೊಂಬಂದ್ವಿ. ಆದರೆ ಈಗ ಮಣ್ಣು ಪುನರುತ್ಪಾದನೆ ಆಗಿದೆ, ಸೂಚನೆಗಳನ್ನು ನೋಡಿದ್ದೀವಿ. ಈಗ ನೆಕ್ಸ್ಟು ಗಿಡದಲ್ಲಿ ಯಾವ ರೀತಿ ಇಳುವರಿ ಬಂದಿದೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗತ್ತೆ. ಸೊ ಈ ಇಳುವರಿ, ಇಂಥ ಉತ್ತಮವಾದಂಥ ಇಳುವರಿ ಪಡೆಯೋದಕ್ಕೆ dr soil ಒಳಸುರಿಗಳನ್ನು ಬಳಸಿ ಉತ್ತಮವಾದಂಥ ಬೆಳೆನ ಬೆಳೀತಾ ಇದ್ದಾರೆ. ಯಾವ ಹಂತದಲ್ಲಿ ಯಾವ್ಯಾವ ಉತ್ಪನ್ನಗಳನ್ನು ಬಳಸಿದ್ದಾರೆ ಅಂತ ನಮ್ಮ ರೈತರ ಜೊತೆಯಲ್ಲೇ ನಾವು ಕೇಳೋಣ ಬನ್ನಿ sir.
Sir, usually doctor soil ನಾನು ಎರಡು ಸಾವಿರದ ಹದಿನೆಂಟರಿಂದ ಬಳಸ್ತಾ ಇದ್ದೀನಿ. ಅವಾಗ ಏಜ್ ಫ್ಯಾಕ್ಟು ನಾಲ್ಕು ಐದು ವರ್ಷ ಇತ್ತು ಗಿಡಕ್ಕೆ. ಆದರೆ ನಾನು ಕೊಬ್ಬರಿ ಇಳುವರಿ ಹತ್ತರಿಂದ ಹನ್ನೆರಡು ವರ್ಷ ಏಜ್ ಮೇಲೆ ಕೊಬ್ಬರಿ ಇಳುವರಿ ಮತ್ತು ಕಾಯಿ ಇಳುವರಿ ಚೆನ್ನಾಗಿ ಕ್ವಾಲಿಟಿ ಬರೋದಂಬುದು ನನಗೆ ಪೂರ್ಣ ಪ್ರಮಾಣದಲ್ಲಿ ನನಗೆ ಪ್ರೂವ್ ಆಗಿದೆ.
ಹೌದು,
ಅದಕ್ಕೆ ನಂದು ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೆರಡರಿಂದಲೂ ಚೆಕ್ ಮಾಡ್ತಾಯಿದ್ದೀನಿ ನಾನು. ಹತ್ತು ಕೆ ಜಿ ಕೊಬ್ಬರಿನ ನಾನು ತಗೊಂಡಾಗ ಎಣ್ಣೆಗೆ ಏನಾದ್ರು ಕೊಟ್ಟರೆ ಏಳ್ನೂರಿಂದ ಏಳ್ನೂರೈವತ್ತು M L per K G ಬರುತ್ತೆ. ಅಂದರೆ per K G ಅಂದರೆ ಏಳು ಏಳು ಕೆ ಜಿ, ಹತ್ತು ಕೆ ಜಿಗೆ ಏಳು ಏಳು ಕೆ ಜಿ ಎಣ್ಣೆ ಬರ್ತಾಯಿದೆ.
ಪರ್ K G
ನಾನು ಏಳು ಕೆ ಜಿ ಏಳುವರೆ ಕೆ ಜಿನೂ ಬರ್ತಾಯಿದೆ ಎಣ್ಣೆ. ಒಂದು ಕೆ ಜಿಗಂತೂ ಏಳ್ನೂರೈವತ್ತು ಎಮ್ ಎಲ್ ಗ್ಯಾರಂಟಿ ಕೊಡ್ತಾಯಿದೆ. ಅದೇ ಬೇರೆಯವರು ನಾನು ಚೆಕ್ ಮಾಡಿ ರಿಲೇಷನ್ಸಲ್ಲಿ ಅವರು ಇವರು ಮನೆಗೆ ಉಪಯೋಗ ಮಾಡಿದ್ರೆ ಆರುನೂರು ಎಮ್ ಎಲ್ ಬರುತ್ತೆ. ನಂದು ಏಳ್ನೂರಿಂದ ಏಳ್ನೂರೈವತ್ತು ಎಮ್ ಎಲ್ ಬರುತ್ತೆ.
ಅಂದರೆ ಒಂದೂವರೆ ಲೀಟ್ರಷ್ಟು ಡಿಫ್ರೆನ್ಸ್ ಬರ್ತಿದೆ ನಮಗೆ, ಡಿಫ್ರೆನ್ಸ್ ಬರ್ತಿದೆ.
ಹೌದು ಸರ್, ಹ್ಞೂ ಬರ್ತಾಯಿದೆ. ಅಂದರೆ ಹತ್ತು ಕೆ ಜಿ ನಾನು ತೊಗೊಂಡ್ರೆ ಏಳು ಏಳು ಲೀಟ್ರು ಏಳುವರೆ ಲೀಟ್ರ್ ಸಿಗುತ್ತೆ. ಅಂದರೆ ಏಳ್ನೂರೈವತ್ತು M L per per K G ಬಂತಲ್ಲ, ಇದು ಒಳ್ಳೆ ಇಳುವರಿನೇ ಇದೆ.
ಓಕೆ,
ಬಟ್ ಆಯಿಲ್ ಕ್ವಾಲಿಟಿನೂ ಅಷ್ಟೇ, ಥಿಕ್ನೆಸ್ಸು, ಕ್ವಾಲಿಟಿ, ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ,
ಅದಕ್ಕೆ ಸಾವಯವ ಕೃಷಿ ಮಾಡಬೇಕು ಅನ್ನೋದು ಸತ್ಯ, ಇದು ಪ್ರೂವ್ ಆಗಿದೆ. ನಿಮ್ಮ ಒಳಸುರಿಗಳು ಅಂತಂದ್ರಲ್ಲ ನೀವು, dr soil ಒಳಸುರಿ ಅಂದ್ರಲ್ಲ, ನಾನು ಅವತ್ತಿಂದಲೂ doctor soil fertility booster, potash phosphate mobilising ಬ್ಯಾಕ್ಟೀರಿಯಾಗಳು, slurry ಎನ್ರಿಚರ್ಸ್ ಕೊಡ್ತೀನಿ.
ಹೌದು. Okay, ಸ್ಲರಿ ಎನ್ರಿಚರ್ಸ್.
ಆಮೇಲೆ ಈಗ ಆಲ್ರೆಡಿ ಮೂರು ವರ್ಷದಿಂದ ನಿಮ್ಮದು ಬಯೋಸ್ಟಿಮ್ಯುಲೆಂಟ್ ಬಂದಮೇಲೆ ಅದು ಕೊಡ್ತಾಯಿದ್ದೀನಿ.
ಓಕೆ,
ವರ್ಷಕ್ಕೆ ಮೂರು ಟೈಮ್ ನಾಲ್ಕು ಟೈಮ್ ಅವರೇಜು. ನಾನು ಹೇಳಿದ್ನಲ್ಲ ಬಡ್ಜೆಟ್ಟು ನಾನ್ನೂರು ರೂಪಾಯಿ ಬಡ್ಜೆಟ್ ಅಂತ ಯಾವತ್ತೂ ಮಾತಾಡಿದ್ದೀನಿ.
ಹೌದು.
ಬಡ್ಜೆಟ್ ಬಡ್ಜೆಟ್ ಅಂದರೆ ನಾನ್ನೂರು ನಾನ್ನೂರು ರೂಪಾಯಿ ಈ ಡಾಕ್ಟರ್ ಸಾಯಿಲ್ಗೆ, ಆರುನೂರು ರೂಪಾಯಿ ದನಿಂಗ್ ಗೊಬ್ಬರ, ಕುರಿ ಗೊಬ್ಬರ, ಸಾವಿರ ರೂಪಾಯಿ.
ಡಾಕ್ಟ್ರ್ ಟೋಟಲ್ ಸಾವಿರ ರೂಪಾಯಿ.
ಅದಕ್ಕೆ ನೋಡಿ ನನಗೆ ಆಯಿಲ್ನಲ್ಲಿ ವ್ಯತ್ಯಾಸ ಬಂತು, ಈಲ್ಡ್ ಬಂತು.
ಹೌದು.
ನಾನು ನಿಜ ಹೇಳ್ತೀನಿ, ಈಗ ಏಜ್ ಇನ್ನೂ ಚಿಕ್ಕ ಏಜ್, ಹತ್ತರಿಂದ ಹನ್ನೆರಡು ವರ್ಷ ಗಿಡಗಳಾಗಿರೋದ್ರಿಂದ ನಮ್ಮದು ಏನಾದ್ರು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಏಜ್ಗೆ ಹೋಗ್ಬಿಟ್ರೆ ಇನ್ನೂ ಕ್ವಾಲಿಟಿ ಆಯಿಲ್ ಎಷ್ಟಕ್ಕೆ ಹೋಗುತ್ತೆ, ಥಿಕ್ನೆಸ್ಸು ಕ್ವಾಲಿಟಿ ಎಷ್ಟಕ್ಕೆ ಹೋಗುತ್ತೆ, ಅದು ಗೇಜನ್ನು ನೋಡಬೇಕು ಅಷ್ಟೇ ನನ್ನ ಮನಸ್ಸಲ್ಲಿರೋದು.
ಹ್ಞೂ ಓಕೆ ಸರ್, ಹಾಗಾದರೆ ಈಗ ನೀವಿದು ಪ್ರಾಕ್ಟಿಕಲ್ಲಾಗಿ ನೋಡಿದ್ದೀರಿ, ನಮ್ಮ ವೀಕ್ಷಕರಿಗೂ ಸಹ ಪ್ರಾಕ್ಟಿಕಲ್ಲಾಗಿ ನಾವು ತೋರಿಸ್ಬಿಡೋಣ. ಈಗ ಹತ್ತು ಕೆ ಜಿ ಕೊಬ್ಬರಿಯನ್ನು ಇದೇ ತೋಟದಿಂದ ನಾವು ಮಿಲ್ಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಿಮಗೆ ಪ್ರಾಕ್ಟಿಕಲ್ಲಾಗಿ ನಿಮಗೆ ನಾವು ಡಿಫ್ರೆನ್ಸ್ನ ತೋರಿಸ್ತೀವಿ. ನಮ್ಮ ಮಂಜುನಾಥ್ ಸರ್ ತೋಟದ್ದು ಹತ್ತು ಕೆ ಜಿ ಕೊಬ್ಬರಿಗೆ ಎಷ್ಟು ಲೀಟರ್ ಎಣ್ಣೆ ಬರ್ತಿದೆ ನಾನು ನಿಮಗೆ ಈಗ ಮಿಲ್ಲಿಗೆ ಹೋಗಿ ತೋರಿಸ್ತೀನಿ, ಬನ್ನಿ. ಟಿ ವೆಯ್ಟ್ ಮೆಜರ್ಮೆಂಟ್ನ ನಾವು ಮಾಡ್ತಾಯಿದ್ದೇವೆ. ಸೊ ಎಂಟುನೂರ ಐವತ್ತು ಗ್ರಾಮು ಆ ಒಂದು ಕಂಟೈನರು ವೆಯ್ಟ್ ಬರ್ತಿದೆ, ನೀವು ನೋಡ್ಬೋದು ನೀವು ನೋಡ್ಬೋದು ಈಗ.
ಶೇರ್ ಮಾಡಬೇಕಾದ್ರೆ
ಸೊ ಇದಕ್ಕಿಂತ ಮುಂಚೆ ಆ ಒಂದು ಕಂಟೈನರ್ ತೆಗೆದಾಗ ಕರೆಕ್ಟಾಗಿ ವೆಯ್ಟ್ಸು ಅದೆಲ್ಲ ಚೆಕ್ ಮಾಡಿ ಈಗ ಕಂಟೈನರ್ ಇಟ್ಟಾಗ ಎಂಟುನೂರ ಐವತ್ತು ಗ್ರಾಮ್ ಬರ್ತಿದೆ. ಸೊ ಈಗ ಕೊಬ್ಬರಿನ ಆ ಒಂದು ಕಂಟೈನರ್ಗೆ ಹಾಕ್ತಾ ಇದ್ದೇವೆ ವೆಯ್ಟ್ ಚೆಕ್ ಮಾಡೋದಕ್ಕೆ. ಕೊಬ್ಬರಿನ ಈಗ ಹಾಕ್ತಾ ಇದ್ದೇವೆ. ಈಗ ನೋಡಿ, ಇದರಲ್ಲಿ ಹತ್ತು ಕೆ ಜಿ ಕೊಬ್ಬರಿನ ನಾವು ಲೆಕ್ಕ ತಗೊತೀರಿ. ಎಂಟುನೂರ ತೊಂಬತ್ತು ಗ್ರಾಮು ಆ ಒಂದು ಟಬ್ ಏನಿದೆ ಅದ್ರ ಮೆಜರ್ಮೆಂಟ್ನ ನಾವು ಮೈನಸ್ ಮಾಡ್ತೇವೆ. ಸೊ ಈಗ ಇದರಲ್ಲಿರುವಂಥದ್ದು ನಮಗೆ ಹತ್ತು ಕೆ ಜಿ ಕೊಬ್ಬರಿ ಮಾತ್ರ. ಎಸ್, ಈಗೇನು ಹತ್ತು ಕೆ ಜಿ ನಾವು ತೂಕ ಹಾಕಿದ್ದೀವಿ.
ಹತ್ತು ಕೆ ಜಿ ತೂಕ ಮಾಡಿ ತೊಗೊಂಡಿದ್ದೀವಿ ಸರ್. ಈಗ ಇದನ್ನು ಎಣ್ಣೆನ ಗಾಣಕ್ಕೆ ಹಾಕ್ಬೇಡ.
ತೂಕ ಹಾಕಿರುವಂಥ ಕೊಬ್ಬರಿನ ಈಗ ಈಗ ಗಾಣಕ್ಕೆ ಹಾಕ್ತಾ ಇದ್ದೀವಿ. ಗಾಣಕ್ಕೆ ಹಾಕಿ ಮಿಲ್ ಮಾಡಿ ಎಣ್ಣೆ ಎಣ್ಣೆ ತೆಗಿತೀವಿ. ಭಾಳ ಕ್ಯೂರಿಯಾಸಿಟಿ ಇದೆ ನಮ್ಮೆಲ್ರಿಗೂ, ಎಷ್ಟು ಲೀಟ್ರ್ ಎಣ್ಣೆ ಬರುತ್ತೆ ಅನ್ನೋವಂಥದ್ದು. ಆಲ್ರೆಡಿ ಎಣ್ಣೆ ಬರ್ತಿದೆ ಆಚೆ. ಈಗೇನು ಹತ್ತು ಕೆ ಜಿ ಕೊಬ್ಬರಿ ನಾವು ಹಾಕಿದ್ದೀವಿ, ಅದು ಪೂರ್ತಿ ಎಣ್ಣೆ ತೆಗೆದಿದ್ದೇವೆ. ಅದನ್ನು ಈಗ ಕ್ಯಾನ್ಗೆ ಫಿಲ್ ಮಾಡ್ತಾ ಇದ್ದೇವೆ. ನೋಡ್ಬೋದು, ಶುದ್ಧವಾದಂಥ ಕೊಬ್ಬರಿ ಎಣ್ಣೆ ಈಗ ಕ್ಯಾನ್ಗೆ ಹಾಕ್ತಾ ಇದ್ದಾರೆ ಮಂಜುನಾಥ್ ಸರ್ ಅವರು.
ಸಾವಯವ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ಕೊಬ್ಬರಿ
ಹೌದು,
ಡಾಕ್ಟರ್ ಸಾಯಿಲ್ ಒಳ ಸುರಿಗಳನ್ನ ಬಳಕೆ ನೋಡಿ, ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ನಾವು ಚೆಕ್ ಮಾಡಿ ಸೋ ಮೆನಿ ಟೈಮ್ಸು. Because ನೀವು ಪ್ರಾಕ್ಟಿಕಲಾಗಿ ನೋಡ್ತಾ ಇದ್ದೀವಿ.
ಆಲ್ಮೋಸ್ಟ್ ಈಗ
ತೋರ್ಸ್ಬಿಡಿ.
ನೋಡಿ ಖಾಲಿಯಾಗಿದೆ ಪೂರ್ತಿ ಎಣ್ಣೆನ ಕ್ಯಾನ್ಗೆ ಹಾಕಿದ್ದೀವಿ. Can measurement ಮಾಡೋಣ ಬನ್ನಿ. ಆರು ಒಂಬೈನೂರ ಎಂಬತ್ತು ಕೆ ಜಿ ಬಂದಿದೆ. ಇದನ್ನು ನಾವು ಹಾಂ ಒಂಬೈನೂರ ಎಂಬತ್ತು
ಆಲ್ಮೋಸ್ಟ್ ಸೆವೆನ್ ಕೆ ಜಿ sir, ಒಂಬೈನೂರ ಎಂಬತ್ತು ಸೆವೆನ್ ಕೆ ಜಿ ಬಂದರೆ ಲೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಏಳ್ನೂರೈವತ್ತು ಎಮ್ ಎಲ್ ಡೆಫಿನೆಟ್ಲಿ ಬರ್ತದೆ.
ಇದನ್ನು ಈಗ ನಾವು ಲೀಟ್ರಿಗೆ ಕನ್ವರ್ಟ್ ಮಾಡಿದ್ವಿ, ಯಾಕಂದರೆ ಇದು ಕೆ ಜಿ ಲೆಕ್ಕದಲ್ಲಿದೆ. ಇದನ್ನು ಲೀಟ್ರಿಗೆ ಕನ್ವರ್ಟ್ ಮಾಡಿದಾಗ ಎಷ್ಟು ಬರುತ್ತೆ ಅನ್ನುವಂಥದ್ದನ್ನ ನಾವು ನಿಮಗೆ ಮೆಜರ್ಮೆಂಟ್ ಹೇಳ್ತೀವಿ. ಇದರ ಅರ್ಥ ನೀವು ನೋಡ್ಕೊಬೋದು ವೀಕ್ಷಕರೇ, ಹತ್ತು ಕೆ ಜಿ ಕೊಬ್ಬರಿಗೆ ಎಂಟು ಲೀಟ್ರಷ್ಟು ಎಣ್ಣೆ dr soil ಜೈವಿಕ ಒಳಸುರಿಗಳನ್ನು ಬಳಸಿ ಬೆಳೀತಾ ಇದ್ದಾರೆ ಅಂತಂದರೆ ಇದು ಯಾವ ಹಂತಕ್ಕೆ ರೈತರು ಭಾಳಷ್ಟು ಬೆನಿಫಿಟ್ ಆಗ್ತಿದೆ ಅನ್ನುವಂಥದ್ದನ್ನು ನಾವು ಲೆಕ್ಕ ಹಾಕಬೇಕಾಗ್ತದೆ. ಅಷ್ಟೇ ಅಲ್ಲದೆ ಎಷ್ಟು ಉತ್ತಮವಾದಂಥ ಕ್ವಾಲಿಟೀಸ್, ಗುಣಮಟ್ಟ ಆಗಲಿ ಕ್ವಾಲಿಟಿ ಆಗಲಿ, ನಿಜವಾಗ್ಲೂ ಆ ಸ್ಮೆಲ್ಲು ನಮ್ಗೆ ಇಲ್ಲಿವರೆಗೂ ಬರ್ತಿದೆ.
ಗುಣಮಟ್ಟ ಸರ್, ಗುಣಮಟ್ಟ.
ಆ ಎಣ್ಣೆ ಸ್ಮೆಲ್ಲು, ಒಳ್ಳೆ ಸ್ಮೆಲ್ಲು, ಘಮ ಘಮ ಅನ್ನುವಂಥದ್ದು ಇಲ್ಲಿವರೆಗೂ ಬರ್ತಿದೆ.
ಎಂಟುನೂರು ತೆಂಗಿನ ಗಿಡದಲ್ಲಿ ಏಜ್ ಫ್ಯಾಕ್ಟ್ರಲ್ಲಿ ಬಂದು ಎಂಟು ಹತ್ತು ಹನ್ನೆರಡು ವರ್ಷ ಇದೆ. ಅದರಲ್ಲಿ ಏಜು ತೆಂಗಿನ ಗಿಡದಲ್ಲಿ ಏಜ್ ಹತ್ತು ಹನ್ನೆರಡು ವರ್ಷಕ್ಕೆಲ್ಲ ಕೊಬ್ಬರಿ ಕ್ವಾಲಿಟಿ ಬರೋಂಥ ಕಾಯಿನೂ ನಮಗೆ ಸಿಗಲ್ಲ. ಹಸಿ ಕಾಯಿ ಮಾರ್ಬೋದು, ಎಳ್ನೀರು ಮಾರ್ಬೋದು. ಆದರೂ ನಮಗೆ ಹತ್ತು ವರ್ಷದ ಮೇಲೆ dr soil ಒಳಸುರಿ ಯೂಸ್ ಮಾಡ್ತಾರಿಂದ ಮಣ್ಣಿನ ಫಲವತ್ತತೆ, ಮಣ್ಣಿನ ಆರೋಗ್ಯ ಚೆನ್ನಾಗಿರೋದ್ರಿಂದ, ರೀಜನ್ರೇಷನ್ ಚೆನ್ನಾಗಿರೋದ್ರಿಂದ ನಮ್ಮ ಕೊಬ್ಬರಿ ತೂಕ ಚೆನ್ನಾಗಿ ಬರ್ತಾಯಿದೆ. ಎಣ್ಣೆನೂ ಅಷ್ಟೇ ಮಾತಾಡಿದ್ನಲ್ಲ, ಏಳ್ನೂರು ಏಳ್ನೂರೈವತ್ತು ಎಮ್ ಎಲ್ ಬರ್ತಾಯಿದೆ. ಬಟ್ ಅದಕ್ಕೋಸ್ಕರ ನಮಗೀಗ ಆಲ್ಮೋಸ್ಟ್ ಒಂದು ಲಕ್ಷ ಕಾಯಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕಾಯಿ ನಾವು ಬರ್ತಾ ಇದೆ, ಈಲ್ಡ್ ಬರ್ತಾ ಇದೆ. ಅದಕ್ಕೆ ಈ ಕೊಬ್ಬರಿ ಗೋಡಂಬಿ ನೋಡಿ ಏಯ್ಟೀನ್ ಫೀಟ್ ಲೆಂತು, ಅಷ್ಟು ಒಂದು ಲಕ್ಷ ಕಾಯಿ ಅಷ್ಟು ಕೆಪಾಸಿಟಿ ಮಾಡಿದ್ದೀವಿ. ಮೊನ್ನೆ ರೇಟ್ ಬಂದಿತ್ತಲ್ಲ, ಹದಿನಾಲ್ಕು ಸಾವಿರ ರೇಟ್ ಬಂದಿತ್ತಲ್ಲ, ಅದಕ್ಕೆ ತೆಗೆದೆಲ್ಲ ಒಂದು almost eighty to one lakh ನಾವು ಕಾಯಿ ಸುಳಿಸಿ ಮಾರಿದ್ವಿ. ಈಗ ಉಳ್ಕೊಂಡಿರೋದು ದೀಪಾವಳಿ ಕೂಳೆಕಾಯಿ, ಇದನ್ನು ನೆಕ್ಸ್ಟ್ ನಾವು ಮಾರಬೇಕಾಗುತ್ತೆ. ಬಟ್ ಒಳಸುರಿ dr soil ಯೂಸ್ ಮಾಡೋದ್ರಿಂದ ನನಗೆ ಸ್ಯಾಟಿಸ್ಫೈ ಇದೆ. ಕೊಬ್ಬರಿ ತೂಕನೂ ಚೆನ್ನಾಗಿ ಬರ್ತಾಯಿದೆ, ಆಯಿಲು ಬರ್ತಾಯಿದೆ, ಮತ್ತು ಆಮೇಲೆ ಈಲ್ಡಿಂಗ್ ನೂರೈವತ್ತು ಇನ್ನೂರು ಕಾಯಿ ಬರ್ತಾಯಿದೆ. Because age factor ಚಿಕ್ಕದು, ಚಿಕ್ಕದಿರೋದ್ರಿಂದ ಅಷ್ಟು ಬರ್ತಾಯಿದೆ. ಇದಕ್ಕೆ ತುಂಬ ಧನ್ಯವಾದಗಳು. ಹೇಳಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ ನೋಡಿದ್ರಲ್ಲ, ಮಿಲ್ಲಿಗೆ ತಗೊಂಡೋಗಿ ನಾವು ಕೊಬ್ಬರಿನ ಹಾಕ್ಸಿದ್ವಿ. ಸೊ ಈಗಾಗಲೇ ನಾವು ಅದನ್ನು ಮೆಜರ್ಮೆಂಟು ಸಹ ಮಾಡಿದ್ದೇವೆ. ಹತ್ತು ಕೆ ಜಿ ಕೊಬ್ಬರಿಗೆ ಸುಮಾರು ಆರು ಪಾಯಿಂಟ್ ಒಂಬತ್ತು ಎಂಟು ಕೆ ಜಿಯಷ್ಟು ಎಣ್ಣೆ ನಮಗೆ ಬಂದಿದೆ. ಕನ್ಫ್ಯೂಸ್ ಆಗಬೇಡಿ, ಆರು ಪಾಯಿಂಟ್ ಒಂಬತ್ತು ಎಂಟು ಕೆ ಜಿಯಷ್ಟು ಎಣ್ಣೆ ಬಂದಿದೆ. ಅದನ್ನು ನಾವು ಲೀಟರ್ಗೆ ಲೆಕ್ಕ ಹಾಕಿದಾಗ ಸೆವೆನ್ ಪಾಯಿಂಟ್ ನೈನ್ ತ್ರೀ, ಏಳು ಪಾಯಿಂಟ್ ಒಂಬತ್ತು ಮೂರು ಲೀಟರ್ ಅಷ್ಟು ನಮಗೆ ಹತ್ತು ಕೆ ಜಿ ಕೊಬ್ಬರಿಗೆ ಎಣ್ಣೆ ಬಂದಿದೆ.
ಆಲ್ಮೋಸ್ಟ್ ಎಂಟು ಎಂಟು ಲೀಟ್ರ್
ಆಲ್ಮೋಸ್ಟ್ ಎಂಟು ಲೀಟ್ರಷ್ಟು ಅಪ್ರಾಕ್ಸಿಮೇಟ್ಲಿ ನಮಗೆ ಹತ್ತು ಕೆ ಜಿ ಕೊಬ್ಬರಿಗೆ ಎಣ್ಣೆ ಬಂದಿದೆ. ವೀಕ್ಷಕರೇ, ನೀವು ಇಲ್ಲೇ ನೋಡ್ಬೋದು, ಬೇರೆ ತೋಟಗಳಿಗೆ ಕಂಪೇರ್ ಮಾಡಿದ್ರೆ dr soil ಜೈವಿಕ ಒಳಸುರಿಗಳನ್ನು ಬಳಸಿ ಬೆಳೆದಿರುವಂಥ ಕೊಬ್ಬರಿಯಲ್ಲಿ ಹತ್ತು ಕೆ ಜಿಗೆ ಏನಿಲ್ಲ ಅಂತಂತಂದ್ರೂ ಒಂದು ಪಾಯಿಂಟ್ ಐದು ಕೆ ಜಿಯಷ್ಟು ಎಣ್ಣೆ ಬೇರೆಯವ್ರು ಕಂಪೇರ್ ಮಾಡಿದ್ರೆ ಹೆಚ್ಚಿಗೆ ನಮ್ಮ dr soil ಜೈವಿಕ ಒಳಸುರಿಗಳು ಬಳಸಿರುವಂಥ ತೋಟಗಳಲ್ಲಿ ನಮಗೆ ಬರ್ತಾ ಇದೆ. ಇಷ್ಟೆಲ್ಲ ಅಡ್ವಾಂಟೇಜಸ್ ನಮ್ಗೆ ಯಾಕೆ ಬಂತು, ಇಷ್ಟೆಲ್ಲ ಒಂದು ಆದಾಯ ನಮ್ಗೆ ಯಾವ ರೀತಿ ಬರ್ತಾ ಇದೆ ಅನ್ನೋದನ್ನ ಯಾಕೆ ಬರ್ತಾ ಇದೆ ಅಂತ ನಾವು ಲೆಕ್ಕ ಹಾಕಕ್ಕೆ ನೋಡಿದಾಗ ಇದಕ್ಕೆಲ್ಲ ಮೂಲ ಕಾರಣ ಆಗಿರುವಂಥದ್ದು ಮಣ್ಣು ಪುನರುತ್ಪಾದನೆ ಮಾಡಿ ಮಣ್ಣನ್ನು ಫಲವತ್ತತೆ ಮಾಡಿಕೊಂಡು ಉತ್ತಮವಾದಂಥ ಬೆಳೆಗಳನ್ನು ಬೆಳೆದಾಗ ಉತ್ತಮವಾದಂಥ ಆದಾಯಗಳು ಬರ್ತದೆ, ಉತ್ತಮವಾದಂಥ ಕ್ವಾಲಿಟಿನೂ ಬರ್ತದೆ.
ಮಣ್ಣಿನ ಪುನರ್ ಆದಾಯ ಬರುತ್ತೆ, ತೂಕನೂ ಬರುತ್ತೆ, ಕ್ವಾಲಿಟಿನೂ ಬರುತ್ತೆ.
ಸೊ ಈ ರೀತಿ ನಿರಂತರ ಒಂದು ಕೃಷಿ ಮಾಹಿತಿಗಾಗಿ ಅಥವಾ ಕೃಷಿ ಬಗ್ಗೆ ನಿಮಗೆ ಅತ್ಯಂತ ಎಜುಕೇಷನ್ ನಿಮಗೆ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ಗೆ Subscribe Subscribe ಆಗಿ MICROBI AGROTECH ಅಂತ. ಅದೇ ರೀತಿ ನಮ್ಮ ಫೇಸ್ಬುಕ್ ಪೇಜು ಇದೆ MICROBI AGROTECH ಅಂತ. ಇನ್ನೂ ಹೆಚ್ಚಿನ ಎಜುಕೇಷನ್ ನಿಮಗೆ ಬೇಕಾದಲ್ಲೇ ಆದಲ್ಲಿ ನಮ್ಮ ಧಾತು ಮೊಬೈಲ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಉತ್ತಮವಾದಂಥ ಎಜುಕೇಷನಲ್ ವೀಡಿಯೋಸ್ನ ನೀವು ನೋಡ್ಬೋದು. ಅದನ್ನೂ ಮೀರಿ ನಿಮ್ಗೆ ಇನ್ನೂ ನಿಮ್ಮ ತೋಟಕ್ಕೆ ಬಂದು ನಾಲೆಜ್ ಕೊಡಬೇಕು ಅಂತ ನೀವೇನಾದರೂ ಬಯಸಿದ್ದೇ ಆದಲ್ಲಿ ಪ್ರತಿ ತಾಲೂಕಿನಲ್ಲಿ ನಮ್ಮ ನಿಮಗೆ ಸೇವೆ ಮಾಡೋದಕ್ಕೆ ಅಂತ ನಮ್ಮ ಪ್ರತಿನಿಧಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸಾಕು, ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇರುವಂಥ ನಂಬರ್ಗೆ. ಸೊ ಅವರು ನಿಮ್ಮ ತೋಟಕ್ಕೆ ಬಂದು ಮಾಹಿತಿಯನ್ನು ನೀಡಿ ನಿಮ್ಮನ್ನು ಯಶಸ್ವಿ ರೈತರನ್ನಾಗಿ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತೊಮ್ಮೆ ನಿಮಗೆ ಮತ್ತೊಂದು ವಿಡಿಯೋ ಮೂಲಕ ಮತ್ತೊಬ್ಬ ಯಶಸ್ವಿ ರೈತರ ಮೂಲಕ ನಾನು ನಿಮಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಧನ್ಯವಾದ ಸರ್.